Sullia taluk guarantee ಅನುಷ್ಠಾನ ಸಮಿತಿ ಸಭೆ ಇಂದು Sullia ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆಯಿತು. ಗ್ಯಾರಂಟಿ ಅನುಷ್ಠಾನ ಸಮಿತಿ Sullia ತಾಲೂಕು ಅಧ್ಯಕ್ಷ ಶಾಹುಲ್ ಹಮೀದ್ ಕೊತ್ತಮೊಟ್ಟೆ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಸಭೆಯಲ್ಲಿ 5 ಗ್ಯಾರಂಟಿ ಯೋಜನೆಗಳ ಪ್ರಗತಿ ಬಗ್ಗೆ ಮಾಹಿತಿ ಪಡೆದು ಚರ್ಚಿಸಲಾಯಿತು. Sullia ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜಣ್ಣ, ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ಹರೀಶ್ ಹಾಗೂ ಇಲಾಖೆಗಳ ಅಧಿಕಾರಿಗಳು, ಸಮಿತಿಯ ಸದಸ್ಯರು ಸಭೆಯಲ್ಲಿ ಭಾಗವಹಿಸಿದ್ದರು.
ಇಲ್ಲದೆ ನಾವು ಏನು ಮಾಡ್ತೀವಿ?
ಆಯ್ತು, 232 ಸಂಬಂಧಪಟ್ಟಂಗೆ ಎಷ್ಟು ಬಾಕಿ? ಒಟ್ಟು 223 ನಮ್ಮದು GST 147 action taken ಅಂತ ಇದೆ. 227 ಸಂಬಂಧಪಟ್ಟಿದ್ದು ವಾರ್ಡ್ ಸದಸ್ಯರುಗಳಿಗೆ ಇಂತಿಂತಾರು ಆಯಾ ಹೆಂಗಿರ್ರಿಗೆ ಹೇಳಿದ್ರಲ್ಲ, ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಒಬ್ಬೊಬ್ಬರ ಸದಸ್ಯರುಗಳು ಇದ್ದಾರೆ, ಅವ್ರೊಂದು ವಾಟ್ಸಪ್ ಹಾಕ್ತೀವಿ.
147.
ನಾವು ಅದನ್ನು ವಿಚಾರಿಸಿ ಅವರಲ್ಲಿ ಅದು ಸರ್ಟಿಫಿಕೇಟ್ ಕೊಡಿ ಅಂತ ನಾವು ಹೇಳ್ತೀವಿ.
147 ಆಕ್ಷನ್ ಬೆಂಗಳೂರಿಗೆ ಆಫೀಸಿಗೆ ಕಳಿಸಿದ್ರೆ ಅದಾವು ಅದನ್ನ.
ಆಕ್ಷನ್ ಟೇಕನ್ ಅಂತಂದ್ರೆ
ಆಕ್ಷನ್ ಟೇಕನ್ ಅಂದ್ರೆ ಬರೇ ಡಾಕ್ಯುಮೆಂಟ್ ತಗೊಂಡು ಇವರಿಗೆ ಅಷ್ಟೇ ಹೇಳಿದ್ರು, ಅದನ್ನು ಕಳಿಸಿಕೊಟ್ಟಿದ್ರು. ಆದ್ರೆ ಸರ್ಕಾರದಿಂದ ಅದಕ್ಕೆ ಏನು ಇದು ಬಂದಿಲ್ಲ.
ಅದೇ ಅದು.
ಸರ್, ಅಲ್ಲಿಗ ಕಳೆದ ಸರಿ ಹೇಳಿದ್ದಾರೆ.
ಅಲ್ಲ ರೀ, ನಾನು ಇನ್ಕಮ್ ಟ್ಯಾಕ್ಸ್ ಹೇಳ್ತಾ ಇಲ್ಲ.
ಇಲ್ಲ, GST ಇದು ಕೂಡ.
GST ಅವರೇ ತಗೋಬೇಕು.
ಹೌದು ಸರ್, ಹೌದು, ಅವರೇ ತಗೊಳ್ಬೇಕು.
ಇಷ್ಟು ಕೊಡ್ತಾ ಇಲ್ಲ ವೆರಿಫೈ ಮಾಡಿ ಇನ್ಕಮ್ ಟ್ಯಾಕ್ಸ್ ಬೇಡಿಕೆ ಕೇಳಿದಾಗ ಇಮಿಡಿಯೇಟ್ ಆಗಿ ಸಂಬಂಧಪಟ್ಟ ಇಲಾಖೆ ಸ್ಪಂದನೆ ಆಗ್ತಾ ಇದೆ. ಹಾಗಾಗಿ ಇದೊಂದು ಒಂದು ಪ್ಲಸ್ ಪಾಯಿಂಟ್ ಅಂತ ನಾನು ಎಲ್ಲರಿಗೂ ಹೇಳಕ್ಕೆ ಇಚ್ಛೆಪಡ್ತೀನಿ. ಹೇಳಿ ಸರ್.
ಗಾಡಿಯನ್ನು ನಿನ್ನೆ ನಾವು ಓಪನ್ ಮಾಡಿದ್ದೇವೆ. ಇವತ್ತು ಬೆಳಿಗ್ಗೆ ವಿದ್ಯುತ್ ಹೋಗಿ ಓಪನ್ ಮಾಡಿದ್ದೇವೆ. ಮತ್ತೊಂದು ಇದು ಬೇದಾರ್ ಬಸ್ಸನ್ನು ಅಡ್ಪಾಲ್ ಗಾಡಿ ಮಾಡಬೇಕು ಅಂತ ಹೇಳಿದ್ರೆ ಈಗ ಇದು ಮಾಡಿ ಒಂದು ತಿಂಗಳಾಯಿತು, ಹೋಗ್ತಾ ಉಂಟು. ಬೇರೆ ಅಂತ ಸಮಸ್ಯೆ ಬಂದಿಲ್ಲ, ಮತ್ತೆ ಬಂದರೆ ಮುಂದೆ
ಮತ್ತು ಹಾಗೆ ಇದೆ. ಆದ್ರೆ ಇಲ್ಲಿವರೆಗೆ ಅದನ್ನ
ಎಲ್ಲ ಮರುಪಡಿಸಬೇಕಿಲ್ಲ. ನಮ್ಮ ಹೊಸ ನಮ್ಮ ಖಂಡಿತ ಮಾಡ್ತೇವೆ.
ಹೊಸ ಅಪಾಯಿಂಟ್ಮೆಂಟ್ ಮತ್ತೆ
ಆಗ್ತಾ ಉಂಟು, ಆಗ್ತಾ ಉಂಟು.
ಆಗ್ತಾ ಉಂಟು.
ಎಷ್ಟೇ ಹೊಸ ರೂಟ್ ಅದು.
ಅಧ್ಯಕ್ಷ, ಕಳೆದ 2-3 ಮೀಟಿಂಗ್ ಮೊದಲು ನಾವೊಂದು ಇಲ್ಲಿ ಚರ್ಚೆ ಮಾಡಿದ್ವಿ. ಏನು ಅಧ್ಯಕ್ಷರ ಮುಖಾಂತರ KSRTCಯ ಮ್ಯಾನೇಜರು ಮತ್ತೆ ಅವರೆಲ್ಲ ಸೇರಿ Sulliaಕ್ಕೆ ಎಷ್ಟು ಇದು ಬೇಕು, ಸಿಬ್ಬಂದಿಗಳು ಬೇಕು, ಎಷ್ಟು ಬಸ್ಸು ಬೇಕು, ಅದನ್ನು ಒಂದು ಕೂತು ಚರ್ಚೆ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸುವ.
ಹೌದು.
ಆದ್ರೆ ಇಲ್ಲಿವರೆಗೆ ಅವರು ಸಭೆಯನ್ನು ಕರೀಲಿಲ್ಲ, ಮತ್ತೆ ಅದರ ಬಗ್ಗೆ ಚರ್ಚೆ ಮಾಡಲಿಲ್ಲ ಕಾಣ್ತದೆ. ಅದನ್ನ
ನಮ್ಮಲ್ಲೇ ಮಾಡ್ತಾ ಇಲ್ಲ.
ಬರ್ಲಿಕ್ಕೆ ಹೇಳಿ.
ಅಲ್ಲ, ಬರ್ಲಿಕ್ಕೆ ಹೇಳಿ.
ನಾನು ಕಾರಣ ಸರ್, ನಿಮಗೆ ಮಾಹಿತಿ ಕೊಡ್ತೀನಿ.